ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಕಲಬುರಗಿಯಲ್ಲಿ ಸೆಪ್ಟೆಂಬರ್ ಹದಿನೇಳರಂದು ನಡೆಯುವ ವಿಶೇಷ ಸಚಿವ ಸಂಪುಟದಲ್ಲಿ ಸಿಂಧನೂರು ತಾಲೂಕನ್ನು ಜಿಲ್ಲೆಯನ್ನಾಗಿ ಘೋಷಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ಗಂಗಣ್ಣ ಡಿಸ್ ಒತ್ತಾಯಿಸಿದರು.
ಈ ಕುರಿತು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಂಧನೂರು ಜಿಲ್ಲಾ ಕೇಂದ್ರವಾಗಲು ಬೇಕಾಗಿರುವ ಎಲ್ಲಾ ಅರ್ಹತೆಗಳನ್ನು ಹೊಂದಿದ್ದು, ಹಲವು ದಶಕಗಳಿಂದ ಸಿಂಧನೂರು ಜಿಲ್ಲಾ ಕೇಂದ್ರಕ್ಕಾಗಿ ಕರವೇ ಹೋರಾಡುತ್ತಾ ಬಂದಿದ್ದು, ಈ ಭಾಗದ ಮಾಜಿ, ಹಾಲಿ ಚುನಾಯಿತ ಪ್ರತಿನಿಧಿಗಳು ಸೆಪ್ಟೆಂಬರ್ ಹದಿನೇಳರಂದು ಕಲಬುರಗಿಯಲ್ಲಿ ನಡೆಯುವ ವಿಶೇಷ ಸಚಿವ ಸಂಪುಟದಲ್ಲಿ ಸಿಂಧನೂರನ್ನು ಜಿಲ್ಲಾ ಕೇಂದ್ರ ಘೋಷಣೆಗಾಗಿ ಧ್ವನಿ ಎತ್ತಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಲಕ್ಷ್ಮಣ ಬೋವಿ, ಜಿಲ್ಲಾ ಉಪಾಧ್ಯಕ್ಷರಾದ ದೇವೇಂದ್ರಗೌಡ ಗುಂಜಳ್ಳಿ, ರಾಮಕೃಷ್ಣ ಭಜಂತ್ರಿ, ಎಸ್ ಎಸ್ ಪಾಷಾ ಇದ್ದರು.
ಜಿಲ್ಲಾ ಕೇಂದ್ರವನ್ನಾಗಿ ಈ ಒಂದು ಸಿಂಧನೂರು ತಾಲೂಕು ಜಿಲ್ಲಾ ಕೇಂದ್ರವನ್ನಾಗಿ ಆ ಸಚಿವ ಸಂಪುಟದಲ್ಲಿ ಒಂದು ಈ ಒಂದು ಅನುಮೋದನೆಯನ್ನು ಕೊಡಬೇಕಂದ್ರೆ ಮಾನ್ಯ ಸರ್ಕಾರಕ್ಕೆ ಮತ್ತು ಎಲ್ಲ ಸಚಿವ ಸಂಪುಟಗಳಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಯಾಕೆ ಈ ಸಿಂಧನೂರನ್ನ ಜಿಲ್ಲೆನಾಗಿ ಮಾಡಬೇಕಂದ್ರೆ, ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಅತಿ ಶ್ರೀಮಂತ ತಾಲೂಕು ಯಾವುದಾದಂದ್ರೆ ಅದು ಸಿಂಧನೂರು ತಾಲೂಕು ಅಂತ ಹೇಳ್ತಾರೆ. ನಾವು ಕೂಡ ಹೇಳ್ತಾ ಇದ್ದೇವೆ, ಯಾಕೆ ಸಿಂಧನೂರು ತಾಲೂಕು ವಿಶೇಷ ಅಂದರೆ ಇಲ್ಲಿ ವಿಶೇಷವಾಗಿ ಭತ್ತ, ಸೋನಾ ಮಸೂರಿ ಅಕ್ಕಿಯನ್ನು ಬೆಳೀತಕ್ಕಂಥ ಒಂದು ತಾಲೂಕು. ಈ ಅಕ್ಕಿಯನ್ನ ವಿದೇಶಗಳಿಗೆ ರಫ್ತಾದಂತೆ ಸೋನಾ ಮಸೂರಿ ವಿಶೇಷವಾಗಿದೆ. ಹಾಗೂ ಈ ಒಂದು ತಾಲೂಕಿನಲ್ಲಿ ಶೈಕ್ಷಣಿಕ ಸಂಸ್ಥೆಗಳಿರ್ಬೋದು, ವಿವಿಧ ಆಸ್ಪತ್ರೆಗಳಿರ್ಬೋದು, ಸ್ಪೆಷಲಿಸ್ಟ್ ಆಸ್ಪತ್ರೆಗಳಿರ್ಬೋದು, ವಿವಿಧ ವಾಣಿಜ್ಯ ಮಳಿಗೆ ವ್ಯಾಪಾರ ಮಾಡುವಂತ ಇರ್ಬೋದು..